ಸರ್ ಹೇಳಿ, ಶಿವಣ್ಣನ ನೋಡೋಕೆ ಬಂದಿದ್ದೀರಾ ಇವತ್ತು, ಜೊತೆಗೆ ಇನ್ವಿಟೇಷನ್ ಕೊಡೋಕ್ಕೂ ಬಂದಿದ್ದೀರಾ?
ಇಲ್ಲ ಇಲ್ಲ, ಇನ್ವಿಟೇಷನ್ ಶಿವಣ್ಣಂಗೆ ಫಸ್ಟೇ ಕೊಟ್ಟಿದ್ದೆ ಆವಾಗಲೇ. ಶಿವಣ್ಣ ನೋಡೋಕೆ ಬಂದೆ, ಭಾಳ ಖುಷಿ ಆಯಿತು. Very healthy, is cancer free, ಆರಾಮಾಗಿದ್ದಾರೆ. And ಗೀತಾಕನು ಭಾಳ ಖುಷಿಯಾಗಿ ಹೇಳಿದ್ರು, ಶಿವಣ್ಣ ಆರಾಮಾಗಿ ಶೂಟಿಂಗ್ ಕೂಡ ಮಾಡ್ಬೋದು ಇನ್ನೊಂದು 2-3 ವೀಕ್ಸಲ್ಲಿ ಅಂತ. ಸೊ ಭಾಳ ಖುಷಿ ಆಯಿತು. ಅವರು ಅಂದರೆ ಒಂದೊಂದು ಅದ್ಭುತವಾದ ಎಕ್ಸಾಂಪಲ್ಲು ಕೂಡ ಶಿವಣ್ಣ ಈ ವಿಷಯದಲ್ಲೂ.
ಹೌದು,
ಯಾಕೆಂದರೆ ಆ ಥರದ್ದೊಂದು ಪರಿಸ್ಥಿತಿನ ಗೆದ್ದು ಮತ್ತೆ ಅದೇ ಎನರ್ಜಿಲಿ ವಾಪಸ್ ಬಂದಿದ್ದಾರೆ. So definitely very inspiring. Even ಈ ಇಡೀ ಪ್ರೋಸೆಸ್ಸಲ್ಲೂ ನಾವು ನೋಡ್ದಂಗೆ ಯಾವತ್ತೂ ಶಿವಣ್ಣ ಯಾರ ಮುಂದೆನೂ ಡೌನ್ ಆಗಲೇ ಇಲ್ಲ, ಖುಷಿಯಾಗೇ ಹೋದರು ಆ್ಯಂಡ್ ಖುಷಿಯಾಗಿ ಅಷ್ಟೇ ಸ್ಟ್ರಾಂಗಾಗಿ ವಾಪಸ್ ಬಂದಿದ್ದಾರೆ. ಸೊ ಎಲ್ರಿಗೂ ಬಹಳ ಖುಷಿಯಾಗಿದೆ.
ಎಲ್ಲ ವಿಷಯದಲ್ಲೂ ಎನರ್ಜಿನೇ.
Definitely definitely.
ನಿಮ್ಮ ಸಿನಿಮಾ ಪೋಸ್ಟರಲ್ಲೂ ಎನರ್ಜೆಟಿಕ್ ಆಗಿ ಕಾಣಿಸ್ಕೊಂಡಿದ್ರು ಉತ್ತರಾಖಂಡದ್ದು.
ಹೌದು, ಪೋಸ್ಟರ್ ರಿಲೀಸ್ ಮಾಡಿದ್ದೀರಾ ಉತ್ತರಾಖಂಡದು.
ಅಷ್ಟೇ. ಈಗ ನೋಡಿ, ಈಗ ಅವ್ರ ಜಾಗದಲ್ಲಿ ಬೇರೆ ಯಾರೇ ಇದ್ದಿದ್ರು, ಮೋಸ್ಟ್ಲಿ ನಾವುಗಳಾಗಿದ್ದಿದ್ರು ಒಂದು ಸ್ವಲ್ಪನಾದರೂ ಗಾಬರಿ ಆಗಿರ್ತಾಯಿದ್ವಿ, ಹೆದರ್ಕೊಂಡಿರ್ತಾ ಇದ್ವಿ. ಯಾವತ್ತೂ ಶಿವಣ್ಣ ನಾನು ಹೆದರ್ಕೊಂಡಿದ್ದು ನೋಡಲಿಲ್ಲ. ತುಂಬ ಧೈರ್ಯದಿಂದ ಗೆದ್ದು ಬಂದಿದ್ದಾರೆ. We are all very happy.
Sir, ಮದುವೆ ತಯಾರಿ ಹೇಗೆ ನಡೀತಿದೆ? ನೀವು ಇನ್ವಿಟೇಷನ್ ಕೊಡೋದು ನೋಡಿ ಎಲ್ಲರೂ ಭಯ ಪಡ್ಕೊಂಡ್ಬಿಟ್ಟಿದ್ದಾರೆ, ಎಷ್ಟೊಂದು 50,000 ಜನ ಬರ್ಬೋದಾ
ಹ್ಞೂ ಸರ್, ಎಲ್ರಿಗೂ.
ಇಲ್ಲ, ಅದಕ್ಕೆ ಅಂತಲೇ ಸದ್ಯದಲ್ಲೇ ಪ್ರೆಸ್ ಮೀಟ್ ಮಾಡ್ತೀನಿ.
ಅಂತ. ಹೇಗೆ ತಯಾರಿ?
ಯಾಕೆಂದರೆ ಅಭಿಮಾನಿಗಳನ್ನ ಇನ್ವೈಟ್ ಮಾಡಬೇಕು, ಅದ್ರದ್ದು ಪ್ಲ್ಯಾನ್ ಹೇಳಬೇಕು, ಎಲ್ಲದನ್ನು ಹೇಳಬೇಕು. ಸದ್ಯದಲ್ಲೇ ಪ್ರೆಸ್ ಮೀಟ್ ಮಾಡ್ತೀನಿ.
ಸುಮಾರು ಒಂದು 50,000 ಜನ ಬರ್ತಿದ್ದಾರೆ ಅಂತ ಹೇಳ್ತಾರಲ್ಲ ಸರ್, ತಯಾರಿ
ಗೊತ್ತಿಲ್ಲ, ಪ್ಲ್ಯಾನ್ ಮಾಡ್ತಾಯಿದ್ದೀವಿ.
ಸರ್, ಯಾವ ಕ್ಷೇತ್ರನೂ ಬಿಟ್ಟಿಲ್ಲಲ್ಲ ಸರ್, ಎಲ್ಲ ಕ್ಷೇತ್ರದಲ್ಲೂ ಇನ್ವೈಟ್ ಮಾಡಿದ್ರಲ್ಲ sir.
ಸಿದ್ಧತೆಗಳಾಗಿದೆಯಾ?
ಎಲ್ಲರನ್ನೂ ಕರಿಬೇಕಲ್ವ, ಎಲ್ಲರ ಆಶೀರ್ವಾದ ತುಂಬ ಇಂಪಾರ್ಟೆಂಟ್. ಅದಕ್ಕೆ ಅಂತಲೇ ಪ್ರೆಸ್ ಮೀಟ್ ಮಾಡ್ತೀನಿ, ಮಾತಾಡೋಣ ಅವಾಗ. ಹಾಂ,
Okay, done sir,
Okay
thank you,
thank you, thank you.
sir, thank you sir.
thank you.
Shivanna Rajkumar ಅವ್ರ ಮಗ, ಪಾರ್ವತಮ್ಮ ಅವ್ರ ಮಗ. ಶಿವಣ್ಣಂಗೆ ಏನೂ ಆಗಲ್ಲ ಅಂತ ನಮಗೆ ಚೆನ್ನಾಗಿ ಗೊತ್ತಿತ್ತು. ಫಿನಿಕ್ಸ್ ಏನು ಯಾವತ್ತೂ ರಾಜನೇ ಅದು. ಖುಷಿಯಾಗಿ ಕಳಿಸ್ಕೊಟ್ಟಿದ್ವಿ, ಧೈರ್ಯ ಇತ್ತು. ಅಲ್ಲಿಂದ ತುಂಬ ಚೆನ್ನಾಗಿ ಎಲ್ಲವನ್ನು ಗೆದ್ದು ಬಂದಿದ್ದಾರೆ. ಅವ್ರಿಗೇನೂ ಆಗಲ್ಲ, ಮತ್ತದೇ ಸೂಪರ್ ಸ್ಟಾರ್ ಆಗಿಯೇ ಮತ್ತೆ ಚಿತ್ರರಂಗವನ್ನು ಆಳ್ತಾರೆ, ಅಷ್ಟೇ ನಂಬಿಕೆ ನನಗಿದೆ. ಅದು ನಮ್ಮ shivarajkumar. ನನಗೆ ತುಂಬ ಖುಷಿಯಾಗತ್ತೆ. ನಾನು ಶಿವನ ಶಿವ ಬಾಲ್ಯದಿಂದನೇ ನೋಡಿದ್ದೀನಿ, ತುಂಬ ಖುಷಿ ಆಗ್ತಿದೆ. ಗೆದ್ದು ಬರೋದು ಒಂದು ಆತ್ಮವಿಶ್ವಾಸ ಇತ್ತು. ಆ ಆತ್ಮವಿಶ್ವಾಸ ಇವತ್ತು ನಿಜವಾಗಿ ಕಣ್ಮುಂದೆ ಇದೆ. ಪ್ರತಿ ಹಂತದ ಸುದ್ದಿಗಳು ಕೇಳ್ತಿದ್ವಿ, ಆ ನಂಬಿಕೆ ನಮ್ಮನ್ನು ಇವತ್ತು ಉಳಿಸಿದೆ. ಶಿವ ತುಂಬ ಒಳ್ಳೆ ಹುಡುಗ, ತುಂಬ ಅಂದರೆ ತುಂಬ ಒಳ್ಳೆ ಹುಡುಗ, ತುಂಬ ಒಳ್ಳೆ ಕಲಾವಿದರು. ಅವ್ರ ಜೊತೆ ಅಭಿನಯಿಸುವಂಥ ಅವಕಾಶ ನನಗೆ ಕರುಣಿಸ್ಕೊಟ್ಟ, ಅದಕ್ಕೂ ನಾನು ಕೂಡ ಖುಷಿ ಪಡ್ತೀನಿ. ಇನ್ನು ಮುಂದೆನೂ ದಿನಗಳಲ್ಲಿ ಶಿವ ಜೊತೆಯಲ್ಲಿ ಅಭಿನಯಿಸುವಂಥ ಅವಕಾಶ ಸಿಗಲಿ ಅಂತಲೂ ಅಂದ್ಕೊತೀನಿ.
ಹಿಂದೆ ಕೂಡ ಆ್ಯಕ್ಟ್ ಮಾಡಿದ್ರಿ ಮೇಡಮ್ ರೌಡಿ ಅಳಿಯ ಸಿನಿಮಾದಲ್ಲಿ.
ಹೌದು, 2 ಸಿನಿಮಾ ಮಾಡಿದ್ದೆ ನಾನು ಅವ್ರ ಜೊತೆಯಲ್ಲಿ.
ಅದರಲ್ಲಿ ರೌಡಿ ಅಳಿಯ ನೆನಪಾಗುವಂಥದ್ದು ಯಾವಾಗ?
ಕೂಡ ನಿಮ್ಗೂ ಅವ್ರಿಗೂ ಒಳ್ಳೆ ಟಗ್ ಆಫ್ ಇತ್ತಲ್ಲ ಸಿನಿಮಾ.
ನಮ್ಗೆ ಯಾವ ಟಕಫರ್ ಇಲ್ಲ ರೀ ಸಿನಿಮಾದಲ್ಲಿ.
ಅದು ಸಿನಿಮಾದಲ್ಲಿ. ಸಿನಿಮಾದಲ್ಲಿ.
ಅವ್ರಿಗೆ ನಾನು ಅತ್ತೆಯಾಗಿ ಆ್ಯಕ್ಟ್ ಮಾಡಿದ್ದೀನಿ, ನನಗೆ ಖುಷಿಯಾಗುತ್ತೆ. ಎರಡು ಸಿನಿಮಾನು ಭಾಳ ಸಕ್ಸಸ್ಫುಲ್ ಸಿನಿಮಾ. ಶಿವಗೆ ಒಳ್ಳೇದಾಗಲಿ. ಶಿವ ತುಂಬ ಒಳ್ಳೆ ಹುಡುಗ, ತುಂಬ ಅಂದರೆ ತುಂಬ ಒಳ್ಳೆ ಹುಡುಗ, ಒಳ್ಳೆಯ ಜೀವ. ಎಲ್ಲ ತಂದೆ ಹಾಗೇ ಅದೇ ಒಳ್ಳೆಯತನ ಇದೆ, ಸರಳತೆ ಇದೆ, ನಂಬಿಕೆ ಇದೆ, ಬದುಕಿನ ಬಗ್ಗೆ ನಂಬಿಕೆ ಇತ್ತು. ಸೊ ನಾನು ಶಿವಗೆ ಇನ್ನೂ ತುಂಬ ಒಳ್ಳೆಯದಾಗಲಿ ಅಂತ ಹರಸ್ತೇನೆ.
ಮಗಳು.
ಸರ್ನ ನೋಡೋಕೆ ಬಂದಿದ್ದೀರಾ ನಿಮ್ಮ ಗೋಸ್ಟ್ನ?
ನಮ್ಮ ಗೋಸ್ಟು, ನಮ್ಮ ಓಜಿನ, ನಮ್ಮ ಗೋಸ್ಟ್ನ.
ಸೊ
ಹಲೋ,
ಸೊ ತುಂಬ ಖುಷಿ ಆಯಿತು ಆ್ಯಕ್ಚುಲಾಗಿ. ಆ್ಯಂಡ್ ಶಿವಣ್ಣ US ಇದ್ದಾಗಲೂ ಫೋನ್ ಅವಾಗವಾಗ ಮಾಡ್ತದೆ, ವಿಡಿಯೋ ಕಾಲ್ ಮಾಡೋರು. ಸೊ ಅವಾಗವಾಗ ಮಾತಾಡ್ತಾ ಇದ್ವಿ. ಸೊ ಹೆಂಗಿದ್ದಾರೆ, ಏನು ಕತೆ ಎಲ್ಲ ವಿಚಾರಿಸ್ಕೊಳ್ತಿದ್ವಿ. ಆ್ಯಂಡ್ we was very happy. ಏನಂದರೆ ಶಿವಣ್ಣ ಅವ್ರ ಮೆಂಟಲಿ is very positive.
ಆಚೆ ಬಂದಿದ್ದೀನಿ ಇದು ಚಾನಲ್ ಅವ್ರಿಗೆ.
ಯಾವ ನೆಗೆಟಿವ್ನ ಟಚ್ಚೇ ಮಾಡೋಕ್ಕಾಗಲ್ಲ ಅವ್ರನ್ನ. So is always positive. So ಅಷ್ಟೇ ಜೋಶಲ್ಲೂ ಅಷ್ಟೇ ಎನರ್ಜೆಟಿಕ್ ಆಗಲೂ ಇವಾಗಲೂ ಇದ್ದಾರೆ. ಸೊ ತುಂಬ ಖುಷಿ ಆಗ್ತಾಯಿದೆ ಅವ್ರನ್ನ ಮೀಟ್ ಮಾಡಿದ್ರೆ ಒಂದು ಪಾಸಿಟಿವ್ ಎನರ್ಜಿ, ನಮಗೂ ಒಂದು positive energy. So very happy to see him after almost ಏನು ಒಂದೊಂದು ತಿಂಗಳಾಗಿತ್ತು ಅವ್ರನ್ನ ಮೀಟ್ ಮಾಡಿ. ಸೊ ತುಂಬ ಖುಷಿ ಆಗ್ತದೆ.
ನೆಕ್ಸ್ಟು ಪಾರ್ಟ್ 2ಗೆ ಮಾತಾಡಿದ್ರಾ
ಏನಾದರೂ ಮಾತಾಡಿದ್ರ ಸರ್?
ಪಾರ್ಟ್ ಇವಾಗ ಇಲ್ಲ, ಬೇಸಿಕ್ಲಿ ಅದಕ್ಕೆ ಮುಂಚೆನೇ ನಾವು A4 Anand announce ಮಾಡಿದ್ವಿ, ಗೀತಾ ಪ್ರೊಡಕ್ಷನ್ಸ್ ಅವರ ಮೂರನೇ ಚಿತ್ರ. ಸೊ ಹಾಗಾಗಿ ಅದನ್ನ ಅದ್ರದ್ದು ಸ್ಕ್ರಿಪ್ಟ್ ವರ್ಕ್ ನಡೀತಾ ಇದೆ, ಪ್ಯಾರಲಾಗಿ ನನ್ನ ಬೀರ್ಬಲ್ 2 ನಡೀತಾ ಇದೆ. ಸೊ ಅದ್ರದ್ದು ವರ್ಕ್ ನಡೀತಾ ಇದೆ. ಸೊ ನಾವು ಸಿನಿಮಾ ಬಗ್ಗೆ ಇವತ್ತು ಆ್ಯಕ್ಚುಲಾಗಿ ನಾವೇನೂ ಮಾತಾಡಲಿಲ್ಲ, ಜಸ್ಟ್ ಬಂದು ಹೇಗಿದ್ದಾರೆ ಅಂತೆಲ್ಲ ಮಾತಾಡ್ಸ್ಕೊಂಡು ಹೋಗ್ತೀವಿ ಅಷ್ಟೇ. ಸಿನಿಮಾ ಬಗ್ಗೆ ಇವತ್ತು ಮಾತಾಡೋದು ಬೇಡ ಅಂತ.
ಸರ್? ನೆಕ್ಸ್ಟ್ ನಿಮ್ಮ ಸಿನಿಮಾ ಎಲ್ಲಿ ತನಕ ಬಂತು ಸರ್?
ಓಕೆ, ಬೀರ್ಬಲ್ ಸ್ಕ್ರಿಪ್ಟ್ ವರ್ಕ್ ನಡೀತಾ ಇದೆ. ಸೊ ಅದಾದಮೇಲೆ A4 Anand script work ನಡೀತಾ ಇದೆ. ಸೊ ಅದೆರಡು ಅತಿ ಶೀಘ್ರದಲ್ಲೇ ಶುರು ಮಾಡ್ತೀವಿ. ಅದಾದಮೇಲೆ of course Dalavayi, Ghost. Thank you so much.
Thank you sir, thank you. ಬನ್ನಿ ಚಂದ್ರು ಸರ್.
ಇಲ್ಲೇ ಇರಿ, ಪರವಾಗಿಲ್ಲ, thanks ಹೇಳ್ಬಿಟ್ಟಿರಿ.
ಅವ್ರ ಜೊತೆ ಚಂದ್ರು ಸರಿಗೆ ಬಲ.
ಚಂದ್ರು ಸರ್ ಮಾತಾಡಿದ್ರ?
ಆಯ್ಮ,
ಏನು ಹೇಳಿದ್ರು, ನೀವೇನು ಹೇಳಿದ್ರಿ ಶಿವಣ್ಣಂಗೆ? ಇನ್ನೂ ಅವರು ರೆಸ್ಟ್ ಮಾಡಬೇಕು ಅಂತ ಅನ್ಸುತ್ತಲ್ಲ, ರೆಸ್ಟ್ ಮಾಡಿ ಶಿವಣ್ಣ ಸ್ವಲ್ಪ ದಿನ.
ನಾವು ಯಾವಾಗಲೂ ಹೇಳ್ದಂಗೆ ಶಿವಣ್ಣ ಅವ್ರಿಗೆ ಶಿವಣ್ಣವರೇ ಸಾಟಿ
ನಾವು ರೆಸ್ಟ್ ಮಾಡಿ ಅಂತ ಹೇಳಿದ್ರು ಅವ್ರು ರೆಸ್ಟ್ ಮಾಡಲ್ಲ ಅವರು.
ಮಾಡಲ್ಲ.
ಅಲ್ಲ, ನಮಗೆ ರೆಸ್ಟ್ ಮಾಡಿ ಅಂತ ಹೇಳೋ ಥರ ಇದ್ರು ಅಣ್ಣ.
ಹೌದು.
ಆ ಎನರ್ಜಿ ಶಿವಣ್ಣವ್ರ ಒಬ್ಬರಲ್ಲಿ ಮಾತ್ರ ನೋಡೋಕ್ಕೆ ಸಾಧ್ಯ. ಇವತ್ತೆಷ್ಟು ಖುಷಿ ಆಯಿತು ಅಂತಂದರೆ, ಒಂದು ದೇವಸ್ಥಾನಕ್ಕೆ ಬಂದಾಗ ದೇವ್ರು ನೋಡಿದಷ್ಟು ಖುಷಿ ಆಯಿತು. ಯಾಕಂದ್ರೆ ನಮಗೆ ಶಿವಣ್ಣ ಅಂತಂದರೆ ನಮಗೆಲ್ಲ ಲೈಫ್ ಕೊಟ್ಟಿರ್ತಕ್ಕಂಥವ್ರು ಎಷ್ಟೋ ಜನ, ನಾನು, ಶ್ರೀನಿ, ಎಷ್ಟೋ ಜನ ನಮ್ಮಂಥ ಯೂತ್ಸಿಗೆ ನಾನು ಮೈಲಾರಿ ಮಾಡಿದ್ದೀನಿ.
ಹೌದೌದು, ಡೆಫಿನೆಟ್ಲಿ.
ಆಮೇಲೆ ಇನ್ನೊಂದಷ್ಟು ಸಿನಿಮಾಗೆ ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ. ಆ ಸಿನಿಮಾಯಿಂದ ಹೊರತುಪಡಿಸಿದ್ರು ಕೂಡ ಶಿವಣ್ಣವರಿಂದ ಕಲಿತಕ್ಕಂಥದ್ದು ತುಂಬ ಇದೆ. ಇವತ್ತು ಇಡೀ ಕರ್ನಾಟಕದ ಜನತೆಗೆ ಒಂದು ಮಾದರಿ ಶಿವಣ್ಣ. ಈ ವಿಚಾರದಲ್ಲೂ ಕೂಡ ಒಂದು ಮಾದರಿ ಅಂತ ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ. ಒಂದು ಕ್ಯಾನ್ಸರ್ ಅಂದ ತಕ್ಷಣ ಎಲ್ಲರೂ ಕೂಡ ಕೇಳಿದ ತಕ್ಷಣ ಮೇ ಬಿ ನಾವೆಲ್ಲರೂ ಏನೇನೋ ಆಗ್ಬಿಡ್ತೀವಿ. ಅಂಥದ್ರಲ್ಲಿ ಇವತ್ತು ಕ್ಯಾನ್ಸರ್ ಫ್ರೀ, ಕ್ಯಾನ್ಸರ್ನ ಗೆದ್ದು ಎಲ್ಲರಿಗೂ ಒಂದು ಮಾದರಿ ಆಗಿದ್ದಾರೆ ಶಿವಣ್ಣ. ಅಂದರೆ ಏನು ಬಂದರೂ ಕೂಡ ನಮ್ಮದೊಂದು will power, ನಮ್ಮದೊಂದು ಲೈಫ್ ಸ್ಟೈಲು, ನಮ್ಮ ಒಂದು ಒಳ್ಳೆ ಮನಸ್ಸು, ಒಂದು ಒಳ್ಳೆತನ ಇದ್ದರೆ ಏನು ಬೇಕಾದರೂ ನಾವು ಓಡಿಸ್ಬೋದು ಅಂತ ಒಂದು ಮೆಸೇಜನ್ನು ಈ ವಿಚಾರದಲ್ಲೂ ಕೂಡ ಶಿವಣ್ಣವರು ಜನತೆಗೆ ಕೊಟ್ಟಿದ್ದಾರೆ. ಶಿವಣ್ಣ ಅವರಿಗೆ ದೊಡ್ಡ ಮನೆ, ಅವ್ರ ತಂದೆ ಅಣ್ಣವರು, ತಾಯಿ ಪಾರ್ವತಮ್ಮವರು, ಅಕ್ಕ ಗೀತಕ್ಕ ಇವತ್ತು ಶಿವಣ್ಣವ್ರನ್ನ ಗೆಲ್ಸ್ಕೊಂಡು ಬಂದಿದ್ದಾರೆ. ಆ ಮಹಾತಾಯಿ. ಸೊ ಅವ್ರು ಹಾಕಿದ ಅನ್ನ ಎಷ್ಟೋ ಜನಕ್ಕೆ ದೊಡ್ಡ ಮನೆ ಊಟ ಹಾಕಿದ್ದಾರೆ. ನೋಡಿ, ಒಂದು ಮನೇಲಿ ಯಾವತ್ತೂ ಊಟ ಹಾಕಿದ ಮನೆ ಹಾಳಾಗಲ್ಲ ಅನ್ನೋದಕ್ಕೆ, ಊಟ ಹಾಕಿದ ಮನೆ ಚೆನ್ನಾಗಿ ಬೆಳೆಯುತ್ತೆ ಅನ್ನೋದಕ್ಕೆ ಕಾರಣ ಇವತ್ತು ಕ್ಯಾನ್ಸರ್ ಅಲ್ಲ ಇನ್ನೇನೇ ಬಂದರೂ ಕೂಡ ಏನೂ ಮಾಡೋಕ್ಕಾಗಲ್ಲ ಅನ್ನೋದು ಉದಾಹರಣೆ ಬಿಟ್ಟಿದ್ದಾರೆ ಇವತ್ತು ದೊಡ್ಡ ಮನೆಯವರು. ಗೀತಕ್ಕನಿಗೆ ಅದನ್ನೇ ಹೇಳ್ತಿದ್ದೆ, ಗೀತಕ್ಕ ಅಣ್ಣವ್ರನ್ನ ನೀವು ಸೇಫ್ಟಿಯಾಗಿ ಗೆಲ್ಲಿಸ್ಕೊಂಬಂದಿದ್ದೀರಾ, ಒಂದು ಸತಿ ಅನಸೂಯ ಥರ ಅಕ್ಕ ನೀವು ಅಂತ ಹೇಳ್ತಿದ್ದೆ ನಾನು. ಸೊ ಗೀತಕ್ಕ, ಶಿವಣ್ಣ ಯಾವತ್ತೂ ಚೆನ್ನಾಗಿರಬೇಕು, ದೊಡ್ಡ ಮನೆ ಯಾವತ್ತೂ ಚೆನ್ನಾಗಿರಬೇಕು. ಶಿವಣ್ಣ ನನ್ನ ಪ್ರಕಾರ ಈಗಲೇ ಚೆನ್ನಾಗಿದ್ದಾರೆ, ಅಂದರೆ ರೆಡಿಯಾಗಿದ್ದಾರೆ, ಶೂಟಿಂಗ್ ಹೋಗೋಷ್ಟ್ರ ಮಟ್ಟಕ್ಕೆ ಚೆನ್ನಾಗಿದ್ದಾರೆ.
100%.
ನಂದು
ಇವಾಗ ಆ್ಯಕ್ಚುಲಾಗಿ ಎಲ್ಲಿ ಹೇಳ್ತೀವಿ ಸರ್, ಸ್ವಲ್ಪ ದಿವಸ ರೆಸ್ಟ್ ಮಾಡಿ ಅಂದರೆ, ಏಯ್ ನಾನು ಯಾಕೋ ನೀನು ರೆಸ್ಟ್ ಮಾಡೋ, ನಾನು ಯಾಕೋ ರೆಸ್ಟ್ ಮಾಡೋದು ಅಂತಂದ್ರು.
2-3 ವಾರದಲ್ಲಿ ಶಿವಣ್ಣ ಶೂಟಿಂಗ್ ಹೋಗೋಷ್ಟ್ರ ಮಟ್ಟಕ್ಕೆ ರೆಡಿ ಇದ್ದಾರೆ. ಅಣ್ಣ ಮುಖದಲ್ಲಿ ಖುಷಿ ನೋಡಿದೆ ನಾನು. ಹೋದರು ಯಾವಾಗಲೂ ಕೂಡ ಒಂದು ಖುಷಿಯಾಗಿ ಒಂದು ರೇಗಿಸ್ತಾರೆ, ಅದೇ ಥರ ಸೇಮ್ ಅಣ್ಣ ಇವಾಗ ಬಂದು ಹೇ ಎಲ್ಲೋ ಏನು ಅಂತ ರೇಗಿಸಿದ್ರು. ಸೊ ಖುಷಿ ಆಯ್ತು ನಂಗೆ ಶಿವಣ್ಣನ ನೋಡಿದ ತಕ್ಷಣ. ಅಣ್ಣ ಯಾವತ್ತೂ ಚೆನ್ನಾಗಿರಬೇಕು.
ಆಮೇಲೆ ಒಬ್ಬ ನಿರ್ದೇಶಕ ಚಿಕ್ಕವರಾಗಿರಲಿ, ಅವ್ರಿಗಿಂತ ದೊಡ್ಡವರಾಗಿರಲಿ, ಅವರು ಒಬ್ಬ ನಿರ್ದೇಶಕ ಆದಮೇಲೆ ಆ ನಟ ಹೇಗಿರಬೇಕು ಅನ್ನೋದನ್ನು ಶಿವಣ್ಣನ ನೋಡಿ ಕಲಿಬೇಕು ಅಂತ ಅನಿಸುತ್ತೆ ತುಂಬ ಜನ. ಯಾಕಂದರೆ ನಿರ್ದೇಶಕರ ನಟ ಅಂತ ಹೇಳ್ತಾರೆ ಎಲ್ರೂ.
ಖಂಡಿತ ಖಂಡಿತ ಶಿವಣ್ಣ ನಾನು ಆಗಲೇ ಹೇಳಿದೆ, ಶಿವಣ್ಣ ಅವ್ರಿಗೆ ಶಿವಣ್ಣನ ಸಟ್ಟಿ ವ್ಯಕ್ತಿತ್ವದಲ್ಲಿ ಶಿವಣ್ಣ ಒಂದು ಮೇರು ವ್ಯಕ್ತಿತ್ವ, ಅವ್ರ ತಂದೆಯವ್ರ ಥರ. ಹಾಗಾಗಿನೇ ಈ ಒಂದು will power ಇದ್ದಿದ್ದರಿಂದ ಈ ಥರದ್ದು ಏನೇ ಬಂದರೂ ಕೂಡ ಅವರು ಅದನ್ನು ಮೆಟ್ಟಿ ನಿಂತಿದ್ದಾರೆ. ಆ ವಿಚಾರದಲ್ಲಿ ನಾವು ಶಿವಣ್ಣ ಅವ್ರಿಗೆ ಯಾರನ್ನೂ ಹೋಲಿಕೆ ಮಾಡೋಕ್ಕಾಗಲ್ಲ. ಶಿವಣ್ಣ ಯಾವತ್ತೂ ಅದೊಂದು ಮೇರು ಪರ್ವತನೇ. Thank you
sir.
Thank you sir.
ಇದು ಲಾಸ್ಟ್ ಇನ್ನೊಂದು ಕಬ್ಜಾ 2
Thank you
Kabzaa 2 father.
ಯಾವಾಗ?
sir. ನನ್ನ ಬ್ಯಾನರಲ್ಲಿ ಈಗ 5 ಸಿನಿಮಾ, ಒಂದು ಕಂಪ್ಲೀಟ್ ಆಗಿದೆ, ಇನ್ನೊಂದು ಶುರು ಆಗ್ತಿದೆ. ನಂದು ಆದಷ್ಟು ಬೇಗನೆ ಕೊಡ್ತೀನಿ, ನಂದು ಭಾಳ ಡಿಫ್ರೆಂಟಾಗಿ ಕೊಡ್ತೀನಿ. ಚಂದ್ರಯಾನ 1 ಆಗಿದೆಯಲ್ಲ, ಚಂದ್ರಯಾನ 2 ಹೆಂಗಿರುತ್ತೆ ಅಂತ ನೀವು ನೋಡಿ, ನಾನು ಹೇಳಲ್ಲ ಅದನ್ನು.
Okay okay
ಈ ಸತಿ ನಾನು ಅನೌನ್ಸ್ ಮಾಡಿಕೊಂಡು ಶೂಟಿಂಗ್ ಸ್ಟಾರ್ಟ್ ಮಾಡ್ಕೊಂಡು ತಮ್ಗೆ ಹೇಳ್ತೀನಿ. 2 ವರ್ಷ ತಯಾರಿ ನಡೆದಿದೆ, ಯಾಕಂದರೆ ಈ ಸತಿ ಕ್ರ್ಯಾಶ್ ಮಾಡ್ಕೋಬಾರ್ದಲ್ವ. ಚಂದ್ರಯಾನ 1 ನಿಮ್ಮ ಲೆಕ್ಕದಲ್ಲಿ ಒಂದು ಸಣ್ಣ ಕ್ರ್ಯಾಶ್ ಆಗಿರ್ಬೋದು, ಬಟ್ ದೊಡ್ಡ ಪ್ರಯತ್ನ ನನ್ನದು. ಈ ಸತಿ ಲ್ಯಾಂಡ್ ಮಾಡೇ ಮಾಡ್ತೀನಿ, ಚಂದ್ರನ ಮೇಲೆಲ್ಲ ಮಂಗಳನ ಮೇಲೆ ಮಾಡ್ತೀನಿ. ನೀವು ನೋಡ್ತೀರಾ, ಅದು ನಿಮಗೋಸ್ಕರವಾಗಿ ನೋಡ್ತಾಯಿರಿ. Thank you, thank you.
Mangala.
Thank you, thank you.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.